ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮಗೆಲ್ಲ ಗೊತ್ತಿದೆ, ಇಡೀ ಭಾರತಾದ್ಯಂತ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಆದರೆ ಗುಡಿಬಂಡೆಯಲ್ಲಿ ವಿಶೇಷವಾಗಿ ಪರಿಸರ ವೇದಿಕೆಯಿಂದ ಗಿಡ ಕೊಡೋದ್ರ ಮುಖಾಂತರ, ಎಳ್ಳು ಹಂಚೋದ್ರ ಮುಖಾಂತರ ನಾವು ಮಾಡ್ತಾ ಇದ್ವಿ. ಪ್ರತಿ ಹಬ್ಬಕ್ಕಾಗ್ಬೋದು, ಯಾವುದೇ ಹಬ್ಬ ಹರಿದಿನ ಜಾತ್ರೆ ಆಗಲಿ, ಗಿಡ ಕೊಡೋದು ನಮ್ಮ ಪರಿಸರ ವೇದಿಕೆ ವಾಡಿಕೆ ಆಗಿದೆ. ಇಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಸರ್ಜನ್ ಅಂತ ಬೋರೇಗೌಡರು ಅನುಮತಿ ಕೊಟ್ಟರು. ಗಿಡ ಹಿಂಗೆ ಕೊಡ್ಬೇಕು ಅಂದ್ಕೊಂಡು ಸರ್, ಶುಭಾಶಯಗಳು ತಿಳಿಸ್ಬೇಕಂದಾಗ ಸಂತೋಷದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದೆ. ಅವರಿಗೆ ನಮ್ಮ ಪರಿಸರದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದು ಇಡೀ ನಮ್ಮ ಮನುಕುಲದಲ್ಲಿ ಹಳೆ ಕಾಲದಿಂದ ಬರ್ತಾ ಇದೆ ಮಕರ ಸಂಕ್ರಾಂತಿ ಎಳ್ಳು ಬೆಲ್ಲ ಹಸುಗಳನ್ನು ಪೂಜೆ ಮಾಡೋದು ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಅನ್ನೋದು ಗೊತ್ತಿದೆಯಲ್ಲ. ಯಾಕಂದರೆ ಹಸುಗಳನ್ನು ತೊಳೆದು ಶೃಂಗಾರ ಮಾಡಿ ಅದಕ್ಕೆ ಅವರೆಕಾಯಿ, ಗೆಣಸು ಇವೆಲ್ಲ ಕೊಟ್ಟಾಗ ನಮ್ಮ ಸಂಸ್ಕೃತಿಯನ್ನು ನಾವು ಬೇರೆಯವ್ರಿಗೆ ತಿಳಿಪಡಿಸ್ದಂಗೆ ಆಗುತ್ತೆ. ಯಾಕೆಂದ್ರೆ ಇಂಥ ಸಂಸ್ಕೃತಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ತೀವಿ. ಅಂಥ ಸಂಸ್ಕೃತಿಯನ್ನು ನಾವು ಮುಂದಿನ ಪೀಳಿಗೆಗೆ ನಾವು ಅದನ್ನು ಪ್ರಸರಿಸಬೇಕು. ಇಲ್ಲಾಂದರೆ ಹಂಗೆ ನಿಂತೋಗುತ್ತೆ. ಈಗಿನ ಕಾಲದಲ್ಲಿ ಅವರೆಕಾಯಿ ಆಗ್ಬೋದು, ಕಡಲೆಕಾಯಿ ಆಗ್ಬೋದು, ಎಳ್ಳು ಯಾಕೆ ತಿಂತಾರಂದರೆ ಅದು ಒಂದು ವಿಶೇಷ ಇರುತ್ತೆ. ಚಳಿಗಾಲದಲ್ಲಿ ಎಳ್ಳು ಹೀಟ್ ಬರುತ್ತೆ, ಕಡಲೆಕಾಯಿ ಅವರೆಕಾಯಿ ಅಷ್ಟೇ ಹೀಟ್ ಬರೋದ್ರಿಂದ ಮನುಷ್ಯನಿಗೆ ಯಾವುದೇ ರೋಗ ರುಜಿನ ಬರೋದಿಲ್ಲ. ಗಿಡಗಳನ್ನು ಬೆಳೆಸೋದ್ರಿಂದ ಯಾವುದೇ ರೋಗ ರುಜಿನ ಬರೋದಿಲ್ಲ, ಪರಿಸರ ಚೆನ್ನಾಗಿ ಉಳಿಯುತ್ತೆ. ನೀವು ನಾವು ಸೇರಿ ಗುಡಿಬಂಡೆಯನ್ನು ಹಸಿರು ಗುಡಿಬಂಡೆ ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ
ಬನ್ನಿ.
ಸರ್ ನಮಸ್ಕಾರ, ಸಂಕ್ರಾಂತಿ ಶುಭಾಶಯಗಳು. ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ಶುಭವಾಗಲಿ. ಹೆಲ್ಮೆಟ್
ಎಲ್ಲರಿಗೂ.
ರಾಮ
ನಿಮ್ಗೇನೆ?
ಬನ್ನಿಮ್ಮ, ರಾಮ ರಾಮ ರೈಟ್ ಬಾಯ್ಲೆ.
ಕೊಡಿ ಕೊಡಿ, ಕೊಡ್ತಾ ಇರಿ, ಕೊಡ್ತಾ
ಸರಿ, ಆಯ್ತು ರಾಮ
ಬರೋಣ ಈ ಕಡೆ.
ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ, ಬನ್ನಿ ಸರ್, ಮುಂದೆ ಬಂದ್ಬಿಡಿ, ಎಲ್ಲ ಬಂದ್ಬಿಡಿ ಸರ್, ಬನ್ನಿ ಶಬೀರ್.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಜಾಗ ಐತೆ.
ಎಲ್ಲ ಗಿಡ ಬೆಳೆಸಿ, ಪರಿಸರ ಉಳಿಸಿ. ಗಿಡ ಬೆಳೆಸಿ, ಗಿಡ ಬೆಳೆಸಿ, ಹಸಿರೇ ಹಸಿರೇ ಹಸಿರೇ. ಇಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳು ಅಥವಾ ಕೆಟ್ಟ ಅಭ್ಯಾಸಗಳಿದ್ರೆ ದಯವಿಟ್ಟು ಇಂದಿನಿಂದ ಬಿಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಪಂಚದಲ್ಲಿರೋದು ಆಮ್ಲಜನಕ ಕೊರತೆ ಕಡಿಮೆ ಆಗಿದೆ. 33% ಇರಬೇಕು ಆಮ್ಲಜನಕ, ಕೇವಲ 20% ಇದೆ. ಇನ್ನು 13% ಬರಬೇಕು. ನಾವೆಲ್ಲ ಉಳಿಬೇಕು, ಬೆಳಿಬೇಕಂದ್ರೆ ಪ್ರತಿಯೊಬ್ಬರು ಪ್ರತಿ ವಾರದಲ್ಲೂ ಕೊನೆಯ ದಿನದಲ್ಲಿ ಗಿಡ ಮರ ಬೆಳೆಸಬೇಕು, ಪರಿಸರ ಉಳಿಸ್ಬೇಕು. ಇಂತಹ ನಮ್ಮ ಡಾಕ್ಟರ್ಗಳು ಆಗ್ಬೋದು, ಆಫೀಸ್ಗೆ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಯುವ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಗಿಡ ನೆಡಬೇಕು ಅಂತ ಒಂದು ಅವೇರ್ನೆಸ್ ಕೊಡಬೇಕು. ಯಾವ ಗಿಡಗಳು ನೆಡ್ತೀವೋ ಮರಗಳು ದೊಡ್ಡದಾಗೋಗುತ್ತೆ, ಮಳೆ ಬರುತ್ತೆ. ಮಳೆ ಬಂದಾಗ ಹಬ್ಬ ಹರಿದಿನಗಳು ಚೆನ್ನಾಗಿ ಮಾಡ್ತಾರೆ. ಹಸುಗಳು ಪೂಜೆ ಮಾಡ್ತೀವಿ. ಹಸುಗಳು ಪೂಜೆ ಮಾಡಿದ್ರೆ ನಮ್ಗೆ ಹಸಿರಾದಂಥ ಈ ಹುಲ್ಲು ಬೇಕಲ್ಲ, ಹುಲ್ಲು ಎಲ್ಲಿಂದ ಬರುತ್ತೆ? ಮಳೆ ಬೀಳಬೇಕಲ್ಲ, ಬೆಳೆ ಬರಬೇಕು. ಈ ರೀತಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಗಿಡ ಮರವನ್ನು ಬೆಳೆಸೋದು ಒಂದು ಹವ್ಯಾಸ ಇಟ್ಕೊಂಡ್ರೆ ನಮ್ಮ ರಾಜ್ಯ ಸಂಪೂರ್ಣವಾಗಿ ಹಸಿರುಮಯವಾಗುತ್ತೆ, ನಾವು ನೀವು ಸಂತೋಷವಾಗಿರುತ್ತೆ. ಇನ್ನು ಎಳ್ಳು ಬೆಲ್ಲ ಯಾಕೆ ಹಂಚ್ತಾರೆ ಅದನ್ನು ಗೊತ್ತಿಲ್ಲ. ಕಬ್ಬು ಯಾಕೆ ಕೊಡ್ತಾರೆ? ಹಸು ಕೊಡ್ತಾರೆ, ಶ್ರೇಷ್ಠ. ಅವರೆಕಾಯಿ, ಕಡಲೆಕಾಯಿ ಹಿಟ್ಟು ಪದಾರ್ಥ. ಈ ಬೇಸಿಗೆ ಇದೊಂದು ಚಳಿಗಾಲದ ತಿಂದಾಗ ಎಳ್ಳು ಎಲ್ಲ ಕೂಡ ಬೆಚ್ಚಗಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಆಸ್ಪತ್ರೆಗೆ ಹೋಗಂಗಿಲ್ಲ. ಅದಕ್ಕೆ ನಮ್ಮ ಆರೋಗ್ಯ ನಾವು ಬೆಳ್ಕೋಬೇಕಂದ್ರೆ ನಾವೆಲ್ಲ ಪರಿಸರವಾದಿಗಳಾಗಬೇಕು. ಮತ್ತು ದೊಡ್ಡವರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ ಪಡ್ಕೊಂಡಾಗ, ಇಂಥ ಗುರು ಹಿರಿಯರ ಆಶೀರ್ವಾದ ಪಡ್ಕೊಂಡಾಗ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.